ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಹಿಂಗಾರು ಜೋಳವು ಇನ್ನ ಖರೀದಿ ಕೇಂದ್ರಗಳು ಓಪನ್ ಮಾಡಿಲ್ಲ. ಅದಕ್ಕಾಗಿ ನೋಂದಣಿಕೆ ಮಾಡಿಲ್ಲ, ಇನ್ನ ನೋಂದಣಿಕೆ ಮಾಡ್ಕೋಬೇಕಂತೇಳಿ ಅದಕ್ಕೆ ಹೋರಾಟ ಮಾಡ್ತೀವಿ. ಇವಾಗ ಮುಂಗಾರು ಮಾಡ್ಯಾರ, ಆಲ್ರೆಡಿ ಮಾಡ್ಯಾರ, ತೂಕ ಆಗ್ತದೆ ಮುಂಗಾರು. ಇವೆಲ್ಲ ಹಿಂಗಾರು ಏನು ಮಾಡಿಲ್ಲ ಸರ್ ಇನ್ನ. ಅದಕ್ಕೆ ಹಿಂಗಾರು ಜೋಳ ಓಪನ್ ಮಾಡ್ಬೇಕಂತೇಳಿ, ಓಪನ್ ಈಗ ಓಪನ್ ನೋಂದಣಿಕೆ ಮಾಡ್ಬೇಕಂತೇಳಿ ಅಷ್ಟೇ ನಾವು. ಅದಕ್ಕಾಗಿ ಈಗ ಹೋರಾಟ ಮಾಡಿ DC ಇಲ್ಲಿಂದ.
ಯಾವಾಗ ಮಾಡ್ಬೇಕಾಗಿತ್ತು ಅದು?
ಹಿಂಗಾರು ಯಾವಾಗ ಮಾಡೋಕೆ ಸರ್? ಇಷ್ಟೊತ್ತಿ ಬಂದ್ಬಿಟ್ಟಿತ್ತು ಹೋದ ವರ್ಷ, ಅವಲ್ಲಿ ಇಷ್ಟೊತ್ತಿ ಬಂದ್ಬಿಟ್ಟಿತ್ತು ಅವಲ್ಲಿ.
ಹಾಂ.
ಡಿಸೆಂಬರ್ ಚಾಲು ಆಯ್ತು.
ಲೇಟಾಗಿ ಮಾಡ್ಯಾರ ಸರ್.
ಈ ವರ್ಷ ಭಾರಿ ಲೇಟ್ ಆಗೈತೆ. ಅದಕ್ಕೆ ಮಳೆಗಳು ಬಂದ್ರೆ ರೈತರಿಗೆ ಭಾರಿ ತೊಂದರೆ ಆಗ್ತವೆ. ಅಲ್ಲಿ ನಿಮಗೆಲ್ಲ ಜೋಳಗಳು ಇಟ್ಟಂದ್ರೆ ಮನೆಗಳ ರೈತರು, ಅದಕ್ಕೆ ತೊಂದರೆ ಆಗ್ತದೆ.
ಎಷ್ಟು ಎಕರೆ ಹಾಕಿರಿ?
ಅದಕ್ಕಾಗಿ
ಸುಮಾರು ಎಷ್ಟು ಎಕರೆ ಹಾಕಿರಿ? ಎಷ್ಟು ಬೆಲೆ ಇದೆ ನಿಮ್ಮ ಕಡೆ? ಜಿಲ್ಲೆಯಲ್ಲಿ?
ಎಲ್ಲ ಬೆಲೆಗಳು ಇಲ್ಲ ಸರ್. ಮಾರ್ಕೆಟ್ನಾಗ ಬಂದು 1800ಲಿಂದ 2200-300 ರೂಪಾಯಿ ಆಯ್ತು ಮಾರ್ಕೆಟ್ನಾಗ. ಅವ್ರ ರೈತರು ಭಾರಿ ಲಾಸ್ ಆಗುತ್ತೆ. ಅದಕ್ಕಾಗಿ ಗೌರ್ಮೆಂಟ್ ರೇಟ್ 2370 ರೂಪಾಯಿ ಆಯ್ತು, 3370 ರೂಪಾಯಿ ಐತೆ, 70 ರೂಪಾಯಿ ಐತೆ.
3380.
ಅದಕ್ಕಾಗಿ ಗೌರ್ಮೆಂಟಿಗೆ ಅನುಕೂಲ ಆಗ್ತದೆ ಇವೆಲ್ಲ ರೈತರು ಮಾರಕ.
ಈ ವರ್ಷ ಎಷ್ಟು ಬೆಲೆ ಬರ್ತದೆ? ಈ ವರ್ಷ ಎಷ್ಟು ಬೆಲೆ ಬಂದಿದೆ? ಎಷ್ಟಿದೆ ನಿಮ್ಮ
ಇಳುವರಿ 20 ಕ್ವಿಂಟಲ್ ಬಂದ್ ಸರ್, ಅದು 10 ಕ್ವಿಂಟಲ್ ದಾಟ್ ಬಂತ.
ಅದೇ ಇಳುವರಿ 20 ಕ್ವಿಂಟಲ್ ಬಂದ ಸರ್, 20, 20, 25 ಕ್ವಿಂಟಲ್ ಸರ್.
ಎಕರೆ?
ಎಕರೆಗೆ 20 ಕ್ವಿಂಟಲ್ ಬಂದ ಸರ್. 10 ಕ್ವಿಂಟಲ್ ಅಂತ ಮಾಡಿದ್ರು ಅವಾಗ, 10 ಕ್ವಿಂಟಲ್ ಇಲ್ಲ ಅಂತೇಳಿ 20 ಕ್ವಿಂಟಲ್ ಮಾಡಿ ಸರ್, ಏನು ಪ್ರಾಬ್ಲಮ್ ಇಲ್ಲ. 20 ಕ್ವಿಂಟಲ್ ಆಯ್ತು. ಹಿಂಗಾರು ಅವೆಲ್ಲ ಆಯ್ತು ಅವಲ್ಲ ಆಲ್ರೆಡಿ. ಇವಾಗ ಹಿಂಗಾರು ಒಂದು ಇದು ಮಾಡೋಕೆ ಸರ್, ರೆಡಿ ಮಾಡೋಕೆ ಹೋಗಲ್ಲ, ರೆಡಿ ಮಾಡಿ ಅನುಕೂಲ ಮಾಡ್ಕೊಡೋಕೆ ರೈತರಿಗೆ. ಅದನ್ನು ರೈತರು ಭಾಳ ಅನುಕೂಲ ಎಲ್ಲ ಮಾಡಿಕೊಟ್ರೆ ಎಲ್ಲ ತೊಂದರೆ ಇರುತ್ತೆ ರೈತರಿಗೆ.
ಇಲ್ಲಿ ಈಗ ರೈತರೆಲ್ಲ ನೆರೆದಿರ್ತಕ್ಕಂಥ ಕಾರಣ ಏನಂದ್ರೆ, ಈ ಹಿಂಗಾರು ನೋಂದಣಿ ಕೇಂದ್ರ ಇನ್ನು ಇದುವರೆಗೆ ತೆಗೆದಿಲ್ಲ. ಈ ಡಿಸೆಂಬರ್ ತಿಂಗಳಲ್ಲೇ ಕಣ ಆಗ್ಯಾವೆಲ್ಲ ಜೋಳದವು. ಈಗೆಲ್ಲ ಮನೆ ಮುಂದೆ ಹಾಕೊಂಡ್ರೆ ರೈತರು, ಮಳೆ ಬಂದ್ರೆ ಎಲ್ಲ ಹಾಳಾಗತ್ತೈತಿ. ಈಗ ಹಿಂಗ ಇನ್ನೂ ಲೇಟ್ ಮಾಡ್ತಾ ಹೋದ್ರಿಗನ. ಅದಕ್ಕಾಗಿ ಶೀಘ್ರವಾಗಿ ನಮಗೆ ಹಿಂಗಾರು ಖರೀದಿ ಕೇಂದ್ರ ತೆಗೆದು ರಿಜಿಸ್ಟ್ರೇಷನ್ಗೆ ಅನುವು ಮಾಡಿಕೊಡ್ಬೇಕಂತೇಳಿ ಕೇಳಿಕೊಳ್ಳಕ್ ಬಂದೀವಿ ನಾವು.
ಖರೀದಿ ಕೇಂದ್ರ ಯಾವಾಗ ಓಪನ್ ಆಗ್ಬೇಕಾಯ್ತು ಸರ್ ನಿಮ್ಗೆ?
ಖರೀದಿ ಕೇಂದ್ರ ನಮಗೆ ಜನವರಿಯಲ್ಲಿ ಆಗ್ಬೇಕಾಗುತ್ತೆ ಸರ್. ಅದು ಈಗ ಮುಂಗಾರು ಮಾಡ್ಯಾರ ಸರ್ ಖರೀದಿ ಕೇಂದ್ರ. ಈ ಮುಂಗಾರು ಜನವರಿಗೆ ಮುಕ್ತಾಯ ಆಗ್ಬೇಕು. ಮುಂಗಾರು ಹಿಂಗಾರು ಜನವರಿ ಸ್ಟಾರ್ಟ್ ಆಗ್ಬೇಕು. ಅದು ಇನ್ನು ಈಗ ಮುಂಗಾರು ಈಗ ಸ್ಟಾರ್ಟ್ ಮಾಡ್ಯಾರ, ಮಾರ್ಚು 8ನೇ ತಾರೀಕು ಸ್ಟಾರ್ಟ್ ಮಾಡ್ಯಾರ ಮುಂಗಾರು.
ಈಗ ಜನವರಿ ಒಳಗೆ ನಿಮ್ಗೆ ಖರೀದಿ ಕೇಂದ್ರ ಪ್ರಾರಂಭ ಆಗ್ಬೇಕಾಗಿತ್ತು.
ಪ್ರಾರಂಭ.
ಈಗ ಎರಡು ತಿಂಗಳು ನೀವೇನ್ ಮಾಡಿದ್ರಿ ಅಂತ?
ಮುಂಗಾರು ಆಗಿರೋದು ಡಿಸೆಂಬರ್ನಾಗ. 2 ತಿಂಗಳು ಮನವಿ ಕೊಟ್ಕಂತ ಬಂದೀವಿ ಸರ್. ಇದು 4ನೇ ಸರಿ ಸರ್ ಮನವಿ ಕೊಡೋದು ಸರ್ಕಾರಕ್ಕೆ. 4ನೇ ಸಾರಿ ಮನವಿ ಕೊಡ್ತಾ ಇದೀವಿ. ಈ ಸಾರಿ ಸಮಕ್ಷಮವಾಗಿ ಕೊಡ್ತಾ ಇದೀವಿ ಸರ್. ಮತ್ತೆ ಇನ್ನೂ ಏನನ್ನು ವಿಳಂಬ ಮಾಡಿದ್ರೆ ಉಗ್ರವಾಗಿ ಹೋರಾಟ ಮಾಡೋದಕ್ಕಾಗಿ ನಿರ್ಧಾರ ಮಾಡಿವಿ ಸರ್ ಈಗ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.